ಜುಲೈ 30, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ರವ್ರ ಜೊತೆ ಇವತ್ತು ನಾವಿದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಸರ್, ಥರ್ಡ್ ಕ್ವಾಲಿಟಿ ಮಾಲು 250ರಿಂದ 300, 350 ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲು 350 ರೂಪಾಯಿ, 450, 500, 550 ಹೋಗಿದೆ. ಥರ್ಡ್ ಕ್ವಾಲಿಟಿ ಮಾಲು 550 ರೂಪಾಯಿಂದ 650, 720 ರೂಪಾಯಿ ಟಾಪ್ ಆಗಿದೆ. ಟಾಪ್ ಅಂಡ್ ಟಾಪ್ 720 ರೂಪಾಯಿ ಆಗಿದೆ.
620, 630, 640, 650, 660, 670, 670, 680, 670, 680, 680, 690, 690.
ಸೀಡ್ ಬಂದ್ಬಿಟ್ಟು 150 ರೂಪಾಯಿಂದ 200 ರೂಪಾಯಿ ಥರ್ಡ್ ಕ್ವಾಲಿಟಿ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 200ರಿಂದ 300, 300, 400 ಹೋಗಿದೆ. ಫೈನ್ ಕ್ವಾಲಿಟಿ ಮಾಲು 400ರಿಂದ 500, 600 ರೂಪಾಯಿ ಇದೆ. ಎಕ್ಸ್ಪೋರ್ಟ್ ಎಲ್ಲ 600 ರೂಪಾಯಿ ಆಗಿದೆ.
520, 550, 550, 560, 570, 580, 580, 590, 600, 600, 600.
ಪೊಸಿಷನ್ ಇದೇ ತರ ಮುಂದುವರಿಬೋದು. ಸ್ವಲ್ಪ ಕ್ವಾಲಿಟಿ ತೀರಾ ಕಡಿಮೆ ಆಗ್ತಾ ಇದೆ. ಸ್ವಲ್ಪ ಕ್ವಾಲಿಟಿ ಮಾಲ್ ಬಂದ್ರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾರ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ.